ಸರ್, ಇವತ್ತು ಶಾಸಕಾಂಗ ಪಕ್ಷದ ಸಭೆ ಇದೆ, ಮತ್ತೆ ಏನಾದರೂ ದಲಿತ ಸಮುದಾಯದ ಸಚಿವರ ಸಭೆ ಬಗ್ಗೆ ಅಲ್ಲಿ ಪ್ರಸ್ತಾಪ ಆಗುತ್ತಾ?
ಇಲ್ಲ ಇಲ್ಲ, ಅದನ್ನು ಅದಕ್ಕೆ ಹೆಡ್ ಇದ್ದಾರೆ ಹೋಮ್ ಮಿನಿಸ್ಟ್ರು,
ಸರ್ ಈಗ
ಅಲ್ಲ, ನೀವು ಕೂಡ ಎಟ್ಟಿದ್ದೀರಲ್ಲ.
ನಾವು ಅದ್ರ ಮೆಂಬರ್ ಅಷ್ಟೇ.
ಸರ್ ಈಗ
ಪ್ರಸ್ತಾಪ ಮಾಡ್ಬೇಕಾದ್ರೆ ಅವ್ರವ್ರು ಮಾಡಲಿ, ನೋಡೋಣ.
ಒಂದು ಕೋರ್ ಟೀಮ್ ಅಲ್ವಾ ಸರ್ ಎಲ್ಲ ಸೇರಿ, ಹಾಗಾಗಿ
ಅಲ್ಲ, ನಾವು ಮೆಂಬರ್, ಅದಕ್ಕೆ ಚೇರ್ಮನ್ರು ಹೋಮ್ ಮಿನಿಸ್ಟರ್ ಇದ್ದಾರೆ, ಅವ್ರು ಪ್ರಸ್ತಾಪ ಮಾಡಬೇಕು.
ಪ್ರಭಾವಿ ಮೆಂಬರ್ ಅಲ್ವಾ ಸರ್ ನೀವು?
ನಾವು ಮತ್ತೆ ಮಾಡ್ತೀವಿ, ಅನುಮತಿ ಕೊಡಿ ಅಂತ ಕೊಟ್ಟರೆ ಮಾಡೋ, ಈ ಸಲ ಗ್ರ್ಯಾಂಡಾಗಿ ಮಾಡೋಣ.
ಸರ್ ಫೆಬ್ರವರಿ ಎರಡನೇ ತಾರೀಕು ಚಿತ್ರದುರ್ಗದಲ್ಲಿ ತಮ್ಮ ಸಮುದಾಯ ಸಮಾವೇಶವನ್ನು ಮಾಡ್ತಾ ಇದ್ದೀರಾ ಅಂತ ಚರ್ಚೆ ಚಿತ್ರದುರ್ಗದಲ್ಲಿ.
ಎಲ್ರಿ? ಇಲ್ಲ, ಯಾವುದಿಲ್ಲ ಅಂಥ ಸಮಸ್ಯೆ ಯಾವುದಿಲ್ಲ. ಮಾಡಲಿಕ್ಕೆ ಇನ್ನೂ ವೇದಿಕೆ ಸೃಷ್ಟಿ ಆಗಿಲ್ಲ. ಆದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಇನ್ನೂ ಅದ್ರ ಬಗ್ಗೆ ಯಾವ್ದು ಚರ್ಚೆ ಇಲ್ಲ.
ಸರ್, ಡಿನ್ನರ್ ಪಾಲಿಟಿಕ್ಸ್ ವಿಚಾರದಲ್ಲಿ ಅದೇನು ಮುಂದಕ್ಕೆ ಹಾಕಿದಿರಿ ಸರ್, ಈ ವಿಚಾರವನ್ನ ತಾವು ಇವತ್ತಿನ ಸಿ ಎಲ್ ಪಿ ಸಭೆಯಲ್ಲಿ ಪ್ರಸ್ತಾಪಿಸ್ತೀರಾ?
ನಾವು ಮಾಡಲ್ಲ, ಅದಕ್ಕೆ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಟಿಪ್ ಬಾಸ್ ಇದ್ದಾರೆ, ಅವ್ರು ಕೇಳಿ.
ಆದ್ರೂ ತಾವು ಪಾಪ ಒಂದು ಡಿನ್ನರ್ನ ಮಾಡಿದ್ರಿ, ಆದ್ರೆ ನಂತರದ ಎಫೆಕ್ಟ್ ಇವೆಲ್ಲ ಆಯ್ತು ಅನ್ನೋದು ಬೇರೆ ಒಂದು ಚರ್ಚೆ ಇದೆ. ಹಾಗಾಗಿ
ಈಗ ನಮ್ಮ ಅಧ್ಯಕ್ಷರಿಗೆ ಹೇಳ್ತೀವಿ, ಚೇರ್ಮನ್ರಿಗೆ ಪ್ರಸ್ತಾಪ ಮಾಡಿ ಅನುಮತಿ ಪಡೆದು ಮಾಡೋಣ.
ಹಾ
ನಾ ಮೊನ್ನೆ ಕೂಡ ಹೇಳಿದೆ, ಪರ್ಮಿಷನ್ ತೊಗೊಂಡು ಮಾಡೋಣ ಅಂತ ಹೇಳಿದ್ದೀನಿ.
ಹಾ ಯಾಕಂದ್ರೆ ಸಿ ಎಲ್ ಪಿನ ವೇದಿಕೆ ಅದಕ್ಕಿಂತ ಮುಂಚಿತವಾಗಿ ಏನಾದ್ರು ಚರ್ಚೆ ಮಾಡ್ತೀರಾ ಸರ್?
ಅಲ್ಲೇ ಮಾಡ್ಬೋದು, ಅಲ್ಲೇ ಸಿ L P ಅಲ್ಲೇ ಮಾಡ್ಬೋದು.
C L P.
ಎಲ್ಲ ದಲಿತ ಶಾಸಕರು ಇರ್ತಾರೆ, ಅವ್ರ ಅಭಿಪ್ರಾಯ ಕೂಡ ಅಲ್ಲಿ ವ್ಯಕ್ತ ಆಗ್ಬೋದು. ನೋಡೋಣ, ಕಾದ್ ನೋಡೋಣ. ಸಿ ಎಮ್ ಹೋಮ್ ಮಿನಿಸ್ಟರ್ಗೆ ಹೇಳ್ತೀವಿ.